Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ 18ನೇ ಅಧ್ಯಾಯ 4ನೇ ವಾಕ್ಯ. ಆ ಕುಂಬಾರನು ಜೇಡಿ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿತೋಚಿದ ಹಾಗೆ ಅದನ್ನು ಹೊಸ ಪಾತ್ರೆಯನ್ನಾಗಿ ಮಾಡಿದನು. ಈ ವಾಕ್ಯದಲ್ಲಿ ದೇವರು ಯೆರೆಮೀಯನನ್ನು ಕುಂಬಾರನ ಮನೆಗೆ ಕಳುಹಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಯೆರೆಮೀಯನಿಗೆ ಕುಂಬಾರನ ಮನೆಗೆ ಇಳಿದು ಹೋಗು, ಅಲ್ಲಿ ನನ್ನ ನುಡಿಯನ್ನು ನಿನಗೆ ಹೇಳುತ್ತೇನೆಂಬುದಾಗಿ ಹೇಳುವಾಗ ಅವನು ಅಲ್ಲಿಗೆ ಹೋದಾಗ ಕುಂಬಾರನು ಚಕ್ರದ ಮೇಲೆ ತನ್ನ ಕೆಲಸವನ್ನು ಮಾಡುತ್ತಾ ಇದ್ದನು. ಆ ಕುಂಬಾರನು ಜೇಡಿ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿತೋಚಿದ ಹಾಗೆ ಅವನು ಅದನ್ನು ಹೊಸ ಪಾತ್ರೆಯನ್ನಾಗಿ ರೂಪಿಸಿದನು. ಅಂದ್ರೆ ಕುಂಬಾರನು ರೂಪಿಸುತ್ತಾ ಇದ್ದಂಥ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋದ ಕೂಡಲೇ ಅವನದನ್ನ ತಿರಸ್ಕರಿಸಲಿಲ್ಲ, ತಳ್ಳಿಬಿಡಲಿಲ್ಲ. ಬದಲಾಗಿ ಪುನಃ ಅದನ್ನ ರೂಪಿಸಿ ಪುನಃ ತನಗೆ ಇಷ್ಟ ಬರುವಂತ ಒಳ್ಳೆ ಪಾತ್ರೆಯನ್ನಾಗಿ ಮಾಡಿ ಅದನ್ನು ಘನವಾದಂಥ ಸ್ಥಾನದಲ್ಲಿಟ್ಟು ಉಪಯೋಗಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳು ಕೂಡ ಕುಂಬಾರನಾಗಿರುವಂಥ ದೇವರ ಕರಗಳಲ್ಲಿ ಇದೆ. ಕೆಲವೊಮ್ಮೆ ನಮ್ಮ ಅವಿಧೇಯತೆಗಳ ನಿಮಿತ್ತವಾಗಿ ನಾವು ದೇವರನ್ನು ಬಿಟ್ಟು ಅಗಲಿ ಹೋಗುವಂತ ನಿಮಿತ್ತವಾಗಿ, ಮೀರಿ ನಡೆಯುವುದರ ನಿಮಿತ್ತವಾಗಿ ಕೆಲವೊಮ್ಮೆ ನಮ್ಮ ಜೀವಿತಗಳನ್ನ ಕೆಡಿಸಿಕೊಂಡು ಬಿಡುತ್ತೇವೆ, ದಿನಗಳನ್ನ ನಷ್ಟಪಡಿಸಿಕೊಳ್ಳುತ್ತೇವೆ. ದೇವರು ನಮ್ಮನ್ನ ಯಾವುದಕ್ಕಾಗಿ ರೂಪಿಸುತ್ತಾ ಇದ್ದಾರೋ ಆ ಉದ್ದೇಶದಿಂದ ಬಿದ್ದು ಹೋಗುವಂತೆ, ಕೆಟ್ಟು ಹೋಗುವಂತೆ ಕಾರ್ಯಗಳು ಬದಲಾಗಿ ಬಿಡುತ್ತವೆ. ಆದರೆ ಅದರ ಮಧ್ಯದಲ್ಲಿ ಕೂಡ ನಮ್ಮ ಜೀವಿತವನ್ನು ನಾವು ಪುನಃ ದೇವರ ಕರಗಳಲ್ಲಿ ಸಮರ್ಪಿಸುವುದಾದರೆ ಕೆಟ್ಟು ಹೋದಂತ ಪಾತ್ರೆಯನ್ನು ಕೂಡ ದೇವರು ಪುನಃ ತನ್ನ ಕರಗಳಲ್ಲಿ ತೆಗೆದುಕೊಂಡು ಪುನಃ ತನ್ನ ಉದ್ದೇಶಕ್ಕನುಸಾರವಾಗಿ ಅದನ್ನು ರೂಪಿಸಿ ಶ್ರೇಷ್ಠವಾಗಿ ಉಪಯೋಗಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ದಾವೀದನ ಜೀವಿತ ಇದಕ್ಕೊಂದು ಸ್ಪಷ್ಟವಾದ ಉದಾಹರಣೆಯಾಗಿದೆ. ದೇವರು ಅವನ ಜೀವಿತವನ್ನು ಸುಂದರವಾಗಿ ರೂಪಿಸಿ ಉನ್ನತವಾದಂಥ ಸ್ಥಾನಮಾನಗಳನ್ನು ಕೊಟ್ಟು ಶ್ರೇಷ್ಠತೆಯಲ್ಲಿ ಇಟ್ಟಿದ್ದರು. ಆದರೆ ದಾವೀದನು ಊರಿಯನ ಹೆಂಡತಿಯ ಜೊತೆಯಲ್ಲಿ ಪಾಪವನ್ನು ಮಾಡಿ ದೇವರಿಗೆ ಅವಿಧೇಯನಾಗಿ ದೇವರಿಗೆ ಕೋಪ ಹುಟ್ಟಿಸುವಂತ ಕಾರ್ಯಗಳನ್ನು ಮಾಡಿದಾಗ ಅವನ ಜೀವಿತ ಮುರಿದು ಹೋಯಿತು. ಸಿಂಹಾಸನವನ್ನ ಕಳೆದುಕೊಂಡನು. ಅನೇಕ ಶತ್ರುಗಳು ಎದ್ದರು, ಜೀವ ಹೋಗುವಂತ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗಿ ಬಂದಿತ್ತು. ಆದರೆ ದಾವೀದನು ತನ್ನ ಪಾಪಗಳನ್ನು ದೇವರ ಮುಂದೆ ಒಪ್ಪಿಕೊಂಡು ಅರಿಕೆ ಮಾಡಿದನ್ನ ಬಿಟ್ಟು ಬಿಟ್ಟು ದೇವರ ಕೃಪೆಯನ್ನ ಕೇಳಿಕೊಂಡ ನಿಮಿತ್ತವಾಗಿ, ದೇವರ ಕರಗಳಲ್ಲಿ ತನ್ನನ್ನು ಒಪ್ಪಿಸಿದಂತ ನಿಮಿತ್ತವಾಗಿ ದೇವರು ಪುನಃ ಅವನನ್ನ ತೆಗೆದುಕೊಂಡು ಪುನಃ ಅವನನ್ನ ರೂಪಿಸಿ ಅವನ ಜೀವಿತವನ್ನ ಪುನಃ ಶ್ರೇಷ್ಠವಾದಂಥ ಹಂತದಲ್ಲಿಟ್ಟು ವಿಶೇಷವಾಗಿ ಮಾನಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ದೇವರನ್ನ ಬಿಟ್ಟು ಅಗಲಿ ಅವಿಧೇಯರಾಗಿ ನಡೆದು ಪಾಪಗಳಲ್ಲಿ ಮುಳುಗಿ ನಿಮ್ಮ ಜೀವಿತವು ಕೂಡ ಹಾಳಾಗಿ ಕೆಟ್ಟು ಹೋದಂಥ ಅವಸ್ಥೆಯಲ್ಲಿರುವುದಾದರೆ ಭಯಪಡಬೇಡಿ, ಎಲ್ಲವೂ ಮುಗಿದು ಹೋಯಿತು ಅಂದುಕೊಳ್ಳಬೇಡಿ. ಈಗಲೂ ಕೂಡ ನಿಮ್ಮ ಜೀವಿತವನ್ನ ರೂಪಿಸುವುದಕ್ಕೂ ಪುನಃ ಅದನ್ನು ಆಶೀರ್ವಾದ ಹಂತದಲ್ಲಿಟ್ಟು ಘನಪಡಿಸುವುದಕ್ಕೂ ದೇವರು ಶಕ್ತರಾಗಿದ್ದಾರೆ. ಆತನ ಕರಗಳಲ್ಲಿ ಸಮರ್ಪಿಸಿದರೆ ಆತನು ಖಂಡಿತವಾಗಿ ನಿಮ್ಮನ್ನ ರೂಪಿಸುತ್ತಾನೆ, ತನಗೋಸ್ಕರ ವಿಶೇಷ ಪಾತ್ರೆಯಾಗಿ ಉಪಯೋಗಿಸುತ್ತಾನೆ. ಆದ್ದರಿಂದ ಸಮಯವನ್ನ ವ್ಯರ್ಥ ಮಾಡದೆ, ದೇವರನ್ನು ಬಿಟ್ಟು ಅಗಲಿ ಹಿಂಜಾರಿ ಹೋಗದೆ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನು ರೂಪಿಸುವುದಕ್ಕೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ನಂಬಿಕೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಕುಂಬಾರನ ಕೈಯಲ್ಲಿ ಕೆಟ್ಟು ಹೋದಂಥ ಪಾತ್ರೆಯನ್ನ ಅವನು ಪುನಃ ತನಗೆ ಸರಿ ಹೋಗುವ ಹಾಗೆ ಹೊಸ ಪಾತ್ರೆಯನ್ನಾಗಿ ರೂಪಿಸಿದಂತೆ ಈ ದಿವಸಗಳಲ್ಲಿ ಕೆಟ್ಟು ಹೋದಂಥ ನಮ್ಮ ಜೀವಿತಗಳನ್ನು, ನಮ್ಮ ಕುಟುಂಬಗಳನ್ನು ಕರ್ತನೆ, ನಮ್ಮ ಭವಿಷ್ಯತ್ ಕಾಲಗಳನ್ನು ನಿಮ್ಮ ಕರಗಳಲ್ಲಪ್ಪ ನಾವು ಪುನಃ ಸಮರ್ಪಿಸ್ತಾ ಇದ್ದೇವೆ. ಅದನ್ನು ರೂಪಿಸಬೇಕೆಂಬುದಾಗಿ ಅಪ್ಪ ನಿಮ್ಮ ಕೃಪೆಯನ್ನ ಬೇಡುತ್ತಾ ಇದ್ದೇವೆ. ದಾವೀದನ ಜೀವಿತವನ್ನು ಪುನಃ ರೂಪಿಸಿದಂಥ ದೇವರ ಅದೇ ಕೃಪೆಯನ್ನ ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಕ್ಕೂ ಅನುಗ್ರಹಿಸು. ಯಾರ್ಯಾರಪ್ಪ ನಿನ್ನ ಮುಂದೆ ಸಮರ್ಪಿಸಿ ಅಪ್ಪ ನನ್ನ ಜೀವಿತವನ್ನು ರೂಪಿಸೆಂಬುದಾಗಿ ಕೇಳುತ್ತಾ ಇದ್ದಾರೋ, ಪಾಪಗಳನ್ನು ಕ್ಷಮಿಸೆಂಬುದಾಗಿ ಬೇಡುತ್ತಾ ಇದ್ದಾರೋ, ಅವರ ಪಾಪಗಳನ್ನು ಕ್ಷಮಿಸಿ ಅವರ ಜೀವಿತವನ್ನು ರೂಪಿಸಬೇಕೆಂದು ಬೇಡುತ್ತಾ ಇದ್ದಾನೆ. ಆಶೀರ್ವಾದವಾದ ಪಾತ್ರೆಯಾಗಿ, ಹೊಸ ಪಾತ್ರೆಯಾಗಿ, ಘನತೆ ಉಳ್ಳಂತ ವಿಶೇಷವಾದ ಪಾತ್ರೆಯಾಗಿ ಆಶೀರ್ವದಿಸಿ ಮಾನಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನಪ್ಪ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಶ್ರೇಷ್ಠವಾದಂಥ ಕೃಪೆಗಾಗಿ, ಪ್ರೀತಿಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.